ವೀಕ್ಷಕರ, A1 Kannada news HAVERI, ನಾನು ನಿಮ್ಮ ಬೀರೇಶ್ ಪೂಜಾ. ಈ ಹಿಂದೆ ಕನ್ನೇರಿ ಮಠದ ಸ್ವಾಮಿಗಳ ಮಾತಿನ ಭರದಲ್ಲಿ ಅಶಬ್ದ ಬಳಕೆ ಮಾಡಿದ್ದು ಸರಿಯಿಲ್ಲ ಎಂದು ರಾಣೆಬೆನ್ನೂರಿನಲ್ಲಿ ಪ್ರತಿಭಟನೆ ಮಾಡಲಾಯಿತು.
ವಿಶ್ವ ಗುರು ಬಸವ ಬಳಗ ಹಾಗೂ ಬಸವಪರ ಸಂಘಟನೆ ಒಕ್ಕೂಟ ರಾಣೆಬೆನ್ನೂರು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ ವಿಧಾನಸೌಧ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರದಲ್ಲಿ ಏನಂದ್ರೆ ಅಂತಂದ್ರೆ, ಕೊಲ್ಲಾಪುರ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳನ್ನ ರಾಜ್ಯ ಪ್ರವೇಶಿಸದಂತೆ ನಿರ್ಬಂಧ ಮಾಡಬೇಕಂತ ಹೇಳಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಈ ಮನವಿ ಪತ್ರವನ್ನು ತೆಗೆದುಕೊಳ್ತೀವಿ. ತೆಗೆದುಕೊಂಡು ಮಾನ್ಯ ಜಿಲ್ಲಾಧಿಕಾರಿಯವರು ಕಳಿಸ್ಕೊಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗೆ ತಲುಪಿಸುವಂತ ವ್ಯವಸ್ಥೆಗಳನ್ನು ಮಾಡ್ತೀವಿ.
ರಾಜ್ಯದಲ್ಲಿ ಸ್ವಾಮಿಗಳ ಒಕ್ಕೂಟ ಮತ್ತು ಲಿಂಗಾಯತ ಧರ್ಮ ಎಲ್ಲ ಸ್ವಾಮಿಗಳು ಯಶಸ್ವಿಯಾಗಿ ಲಿಂಗಾಯತ ಧರ್ಮದ ಅನುಕೂಲಕ್ಕಾಗಿ ಅಭಿಯಾನವನ್ನು ಮಾಡಿದ್ದಾರೆ. ಅಂತ ಅಭಿಯಾನದಲ್ಲಿ ಭಾಗವಹಿಸಿದಂಥ ಈ ಕನ್ನೇರಿ ಸ್ವಾಮಿಗಳು ಎಲ್ಲ ಸ್ವಾಮಿಗಳಿಗೆ, ಎಲ್ಲ ಧರ್ಮಗಳಿಗೆ, ಲಿಂಗಾಯತ ಜನರಿಗೆ, ಬಸವಣ್ಣನರಿಗೆ ಅಸಂವಿಧಾನ ಅಸಂಸ್ಕೃತ ಭಾಷೆಯನ್ನು ಮಾತನಾಡಿ ಮತ್ತೆ ಅದನ್ನು ಸಮರ್ಥಿಸಿಕೊಳ್ಳುವಂಥ ದುಷ್ಟ ಸ್ವಾಮೀಜಿಗಳಿಗೆ ಸರ್ಕಾರ ಯೋಗ್ಯ ಕ್ರಮವನ್ನು ತೆಗೆದುಕೊಳ್ಳಿರಿ. ಇದು ನಮ್ಮ ರಾಣೆಬೆನ್ನೂರಿನ ಪ್ರಾರಂಭವಾದಂತಹ ಹೋರಾಟ. ಮುಂದೆ ಸತತವಾಗಿ ಹೋರಾಡುತ್ತೇವೆ.
ಈಗಾಗಲೇ ಏನು ಕನ್ನೇರಿ ಸ್ವಾಮೀಜಿಯವರು ತಮ್ಮ ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಧರ್ಮ ಸಂಸ್ಕೃತಿಯ ಒಂದು ಆಧಾರದ ಮೇಲೆ ಗೌರವವನ್ನು ಕೊಡ್ತಕ್ಕಂಥ ಒಂದು ಪದ್ಧತಿ ಇದೆ ನಮ್ಮ ಕರ್ನಾಟಕದಲ್ಲಿ. ಅಂಥದ್ದನ್ನು ದುರುಪಯೋಗ ಪಡಿಸಿಕೊಂಡು ಇವತ್ತು ವಿಶ್ವವಿಖ್ಯಾತಿಯಾದಂಥ ಏನು ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರಿಂದ ಮತ್ತು ಏನು ಇಡೀ ಕರ್ನಾಟಕದಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ನಂತರ ಅದೇ ರೀತಿಯಾದಂಥ ಲಿಂಗಾಯತ ಧರ್ಮಕ್ಕೂ ಕೂಡ ಬೈದಿದ್ದಾನೆ. ನಂತರ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ಬಾಯನ್ನ ಅರಿಬಿಟ್ಟು ಮಾತನಾಡಿದ್ರು ಕೂಡ ಬಂದಿದೆ. ಕೂಡಲೇ ಕರ್ನಾಟಕದಿಂದ ಅವನ್ನ ಬಹಿಷ್ಕಾರ ಮಾಡ್ಬೇಕಂತ ಇವತ್ತು ಎಲ್ಲ ಜಾತ್ಯತೀತವಾಗಿ ರೈತ ಸಂಘ ಆಗಿರ್ಬೋದು, ವಿವಿಧ ಸಂಘಟನೆ ಆಗಿರ್ಬೋದು ಮತ್ತು ಲಿಂಗಾಯತ ಸಮುದಾಯ ಆಗಿರ್ಬೋದು, ಎಲ್ಲ ಸಂಘಟನೆಯಿಂದನೂ ಹೋರಾಟವನ್ನ ಶಾಂತಿಯುತವಾಗಿ ಮಾಡಿದ್ದೇವೆ. ಈಗ ಮುಂದುವರಿಸಿದ್ರೆ ನಂತರ ದೊಡ್ಡ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತಂತ ಮಾಧ್ಯಮದ ಮುಖಾಂತರ ಸಂದೇಶವನ್ನು ರವಾನೆ ಮಾಡ್ತಾರೆ.
ರಾಜ್ಯಾದ್ಯಂತ ಅನೇಕ ಪ್ರತಿಭಟನೆ ಕೂಡ ನಾವು ನೋಡಿದಿರಿ. ಕನ್ನೇರಿಮಠ ಸ್ವಾಮೀಜಿಗಳು ಯಾವ ರೀತಿ ಅಸಂವಿಧಾನಿಕ ಭಾಷೆಗಳನ್ನು ಬಳಸಿದ್ದಾರೆ, ಇದು ಗುರುವಿನ ಸ್ಥಾನಕ್ಕೆ ಒಪ್ತಕ್ಕಂಥದ್ದಲ್ಲ. ಅನೇಕ ಗುರುಗಳಿಗೂ ಕೂಡ ಇದರಿಂದ ಅಸಹ್ಯ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಕನ್ನೇರಿಮಠ ಸ್ವಾಮೀಜಿಗಳು ಅಸಂವಿಧಾನಿಕ ಭಾಷೆ ಏನು ಬಳಸಿದಾರೆ ಅಂತಕ್ಕಂಥ ಹೇಳಲಿಕ್ಕೂ ಕೂಡ ನಮಗೆ ನಾಚಿಕೆ ಆಗ್ತಾ ಇದೆ. ಇವತ್ತಿನ ದಿವಸ ರಾಜ್ಯಾದ್ಯಂತ ನಾವು ನಿಷೇಧ ಮಾಡಬೇಕಂತ ಒಕ್ಕೊರ್ಲಿಂದ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಕನ್ನೇರಿಮಠ ಸ್ವಾಮೀಜಿಗಳು ನಮ್ಮ ಈ ಹಿಂದೆ ರಾಣೆಬೆನ್ನೂರಿಗೆ ಬಂದಿದ್ರು. ಆ ಸಂದರ್ಭದಲ್ಲಿ ನಮಗೆ ಗೊತ್ತಾಗಿದ್ದರೆ ಅವತ್ತಿನ ದಿವಸನ ಅವರ ಸಮಕ್ಷಮನ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ವಿ. ಆ ವಿಷಯ ಲೇಟಾಗಿ ಗೊತ್ತಾಗಿದ್ದರಿಂದ ಮತ್ತು ನಾವು ಅವರ ವಿರುದ್ಧ ಸತತವಾಗಿ ಒಂದು ವೇಳೆ ರಾಜ್ಯದಲ್ಲಿ ನಿಷೇಧ ಮಾಡದೇ ಇದ್ದರೆ ನಾವು ಸತತವಾಗಿ ಹೋರಾಟಗಳನ್ನು ಮಾಡ್ತೇವೆ. ಹಳ್ಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೂ ಕೂಡ ನಾವು ಈ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಬಸವಣ್ಣನವರಿಗೂ ಮತ್ತು ಅಂಬೇಡ್ಕರ್ ಅವರಿಗೂ ಹಾಗೂ ಗಾಂಧೀಜಿಯವರಿಗೂ ಒಂದು ಅಸಹ್ಯಕರವಾದ ಅಸಹ್ಯ ಮತ್ತು ಸಂವಿಧಾನಿಕವಾಗಿ ವಿರುದ್ಧವಾಗಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಸಂವಿಧಾನದ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿರೋದ್ರಿಂದ ನಾವು ಸತತವಾಗಿ ಅವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತಕ್ಕಂಥ ಬಸವ ಸಂಘಟನೆಗಳ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗಾದರೆ ತಡ ಯಾಕೆ? ನಮ್ಮ ಇಂಥ ಭಾರಿ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.